ಆತ್ಮೀಯರೇ, ಕಳೆದ ದಿನಗಳಲ್ಲಿ ನಿಮಗೆ ನಾವು APMC ಮಾರುಕಟ್ಟೆಯ, ಹಾಸನ ಜಿಲ್ಲೆಯ ಒಂದು APMC ಮಾರುಕಟ್ಟೆಯ ಅವ್ಯವಸ್ಥೆಯ ಬಗ್ಗೆ ನಿಮಗೆ ಸವಿಸ್ತಾರವಾಗಿ ಕೆಲವು ವಿಡಿಯೋಗಳು, ಫೋಟೋಗಳು ಮತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ನಾವು ಚಿತ್ರೀಕರಿಸಿ ನಿಮಗೆ ಮಾಹಿತಿಯನ್ನು ನೀಡಿದ್ವಿ. ಆ ವಿಷಯವಾಗಿ ಮುಂದುವರೆದು ಅಲ್ಲಿ ಅಧಿಕಾರಿ ವರ್ಗ ಅಂತ ಕಾರ್ಯದರ್ಶಿಯವರ ಜೊತೆ ನಾವು ವಿಚಾರವಾಗಿ ಮಾತನಾಡಿದಾಗ ಅವರು ಒಂದು ಆರೈಕೆ ಉತ್ತರವನ್ನು ಕೊಡ್ತಾರೆ. ಆ ಉತ್ತರ ಯಾವ ರೀತಿ ಸಮಂಜಸ ಅನ್ನೋದನ್ನು ನಿಮ್ಮ ಮುಂದೆ ನಾವು ಇದು ಬಿಚ್ಚಿಡ್ತಾ ಇದ್ದೇವೆ. ಈ APMC ಮಾರುಕಟ್ಟೆ ಇರ್ತಕ್ಕಂಥದ್ದು ರೈತರ ವ್ಯಾಪಾರಕ್ಕೋ ಅಥವಾ ಮಧ್ಯವರ್ತಿಗಳ ವ್ಯಾಪಾರಕ್ಕೋ, ಹಾಗೂ ಅಲ್ಲಿರ್ತಕ್ಕಂಥ ಕಟ್ಟೆಗಳು ರೈತರಿಗಾಗಿ ಇದ್ದಾವೋ ಅಥವಾ ಮಧ್ಯವರ್ತಿಗಳಾಗಿ ಇದ್ದಾವೋ, ಈ ಒಂದು APMC ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಮತ್ತು ಅಧಿಕಾರಿ ವರ್ಗದವರ ಮಧ್ಯೆ ಏನಾದರೂ ಒಂದು ವ್ಯವಹಾರ ನಡೆದಿದೆಯಾ? ಈ ವಿಚಾರವನ್ನು ತಾವೇ ಖುದ್ದಾಗಿ ಅಲ್ಲಿನ ಅಧಿಕಾರಿ ವರ್ಗದವ್ರ ಜೊತೆ ನಾವು ಮಾತಾಡ್ಸಿರ್ತಕ್ಕಂಥ ಮಾತನ್ನು ಕೇಳಿದರೆ ನಿಮ್ಗೆ ಅರ್ಥ ಆಗುತ್ತೆ. ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಈ ವಿಡಿಯೋವನ್ನು ನೋಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಈ ನಮ್ಮ ಹೋರಾಟಕ್ಕೆ ಮತ್ತು ಈ ನಮ್ಮ ಒಂದು ಸಾಮಾಜಿಕ ಕಾರ್ಯಕ್ಕೆ ತಾವು ಬೆಂಬಲವನ್ನು ಸೂಚಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊತಿದ್ದೇವೆ.
ರೈತರಿಗೆ ಫಸ್ಟ್ ಪ್ರಿಫರೆನ್ಸ್ ರೈತರ ಮಾರ್ಕೆಟ್, not ದಲ್ಲಾಳಿಗಳ ಮಾರ್ಕೆಟ್.
ರೈತರಿಗೆ ನೇರ ಮಾರುಕಟ್ಟೆಗೆ ನಮ್ಮಲ್ಲಿ ವ್ಯವಸ್ಥೆ ಮಾಡಿಲ್ಲ. ರೈತರಿಲ್ಲನೇ APMC ಇಲ್ಲ, APMC ಇಲ್ಲನೇ ವ್ಯಾಪಾರಸ್ಥರಿಲ್ಲ.
ನಿಮಗೆ ಕಮಿಷನ್ ಕೊಡ್ತಾರೋ ಇಲ್ಲ ಲಂಚ ಕೊಡ್ತಾರೋ ನನಗೆ ಗೊತ್ತಿಲ್ಲ. ಏನ್ ಬರ್ತೀರಾ? ಬೋರ್ಡ್ ಹಾಕಿಲ್ಲ, ಬಿಡಿ.
ಈಗ ಏನೇನಿದಾವೆ ಮಳಿಗೆಗಳು ಅಂದ್ರೆ ಈಗ ಈ ಲೈನ್ ಅಲ್ಲಿ ಏನಿದಾವೆ, ಲೈನ್ ಅದೆಲ್ಲ ಅವ್ರವ್ರಿಗೆ ಸೈಟ್ ಆಗಿದೆ. ಮಧ್ಯದಲ್ಲಿ ಹರಾಜು ಕಟ್ಟೆ ಏನಿದೆ, ಆ ರೈತರು ಬಂದಾಗ ಇಟ್ಕೊಂಡು ರೈತರಿಗೋಸ್ಕರ ಮಾಡಿರೋದು. ಹರಾಜು ಕಟ್ಟೆ ರೈತರು, ಅವ್ರು ಯಾರು ವರ್ತಕರಿಗೆ ಯಾರಿಗೂ ಕೊಟ್ಟಿಲ್ಲ, ಬಾಡಿಗೆಗೂ ಕೊಟ್ಟಿಲ್ಲ.
ಈಗ ಹರಾಜು ಕಟ್ಟೆಗಳಲ್ಲಿ ಏನಾಗಿದೆ, ಒಂದು ಬೆಳಗ್ಗೆ ತರಕಾರಿ ತರ್ತಾರೆ, ಟೊಮೊಟೊ, ಸೊಪ್ಪು, ಬದನೆಕಾಯಿ, ಬೀನ್ಸ್, ಈ ತರ ತರಕಾರಿ ತರ್ತಾರೆ. ಅವರು ನಮ್ಮ APMC market ರೈತರು ಎಲ್ಲಿ ಇಟ್ಕೊಳ್ಬೇಕು ಅನ್ನೋದು ನಾನು ಹೇಳ್ತೀನಿ. ನಾನು ಒಬ್ಬ ರೈತರು. ಅದು ತಂದು ನಾನು ಅದು ಅವ್ಯವಸ್ಥೆ ಬಗ್ಗೆ ತುಂಬಾ ದಿವಸ ಕೇಳ್ತಾ ಇದ್ದೀನಿ. ಅದಕ್ಕೆ ಎಲ್ಲೂ ಸಹ ರೈತರಿಗೆ ಎಲ್ಲಿದೆ ಬೆಳಗ್ಗೆ ನಮಗೆ ತೋರಿಸ್ತಾರೆ. ರೈತರು ಎಲ್ಲಿ ಇಟ್ಕೊಳ್ಳೋದು ಅವಕಾಶನೇ ಇಲ್ಲ. ಈಗ ನೀವು ಅಲ್ಲಿ ಕಟ್ಟೆ ಕೊಟ್ಟಿದ್ದೀರಾ, ಎಲ್ಲ ಬೋರ್ಡ್ ಹಾಕೊಂಡು ಹಾಕಿ ಕೂತ್ಕೊಂಡಿದ್ದಾರೆ.
ಯಾವ ಕಟ್ಟೆ ಹೇಳಿದ್ರಿ?
ಆ ಕಡೆ ತರಕಾರಿ ಮಾರ್ಕೆಟ್, ಆ ಮಾರ್ಕೆಟ್ ಅಲ್ಲಿ ಎಲ್ಲ ಕಡೆ ಬೋರ್ಡ್ ಹಾಕಿ ಕೂತಿದ್ದಾರೆ.
ತರಕಾರಿ ಮಾರ್ಕೆಟ್.
ಅದು ನೀವೇ ಅವ್ರಿಗೆ ಲೈಸೆನ್ಸ್ ಕೊಡ್ತಾ ಅವ್ರಿಗೆ
ನಾವು ಕಟ್ಟೆ ಏನು ಕೊಟ್ಟಿಲ್ಲ, ಅಂಗಡಿ ಮಾತ್ರ ಕೊಟ್ಟಿರೋದು ಅವ್ರಿಗೆ. ಅಂಗಡಿ ಮಳಿಗೆ ಅವ್ರ ಅಂಗಡಿ ಕಟ್ಟೆ ಏನು ಹೊರಗಡೆ ಇದೆಯಲ್ಲ, ಅಂಗಡಿ ಮಳಿಗೆ ನಂಬರ್ ಹಾಕಿದೀವಲ್ಲ, ಅವು ಅವ್ರಿಗೆ.
ಅಂಗಡಿಗಳು ಓಕೆ, ಈ ಕಡೆ ಕಟ್ಟೆಗಳೆಲ್ಲ
ಎಲ್ಲರೂ ಬರೋದು ರೈತರ ಮಾಲ್, ರೈತರು ಮಾಲ್ ತಂದು ಇಳಿಸ್ತೀವಿ, ವ್ಯಾಪಾರ ಮಾಡಿ ಇರೋ ಗಂಟ ಅಂದ್ರೆ ವ್ಯಾಪಾರ ಆಗಿ ವಾಪಸ್ ಕಳಿಸ್ಬೇಕಲ್ಲ. ಈಗ ಎಲ್ಲರೂ ಬ್ಯಾಂಗ್ಳೂರ್ ಕಡೆಗೆ, ಇನ್ನೊಂದ್ ಕಡೆ ಅಲ್ಲಿ ಕಳಿಸ್ಬೇಕು. ಅಲ್ಲಿ ತನಕ ಇಟ್ಕೊಂಡು ಅಲ್ಲಿ ತನಕ ಇಟ್ಕೊಳಕ್ ಕೊಡಲ್ಲ ಮತ್ತೆ ನಾವ್ ಹೆಂಗ್ ವ್ಯಾಪಾರ ಮಾಡೋದು?
ಇಲ್ಲ, ನೀವು ರಾಂಗ್. ನೀವೇನಾದ್ರು ನಾವು ಅದು ಪೂರ್ತಿ ನಮ್ಮ ಮಾಹಿತಿ ಇದೆ, ನೀವೇನಾದ್ರು ಅವರನ್ನು ಇಲ್ಲಿ ಫಿಕ್ಸ್ ಮಾಡಿ ಏನಾದ್ರು ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ರೆ ಎಷ್ಟು ದಿನ ಬರೋದಿಲ್ಲ, ಅದಕ್ಕೆ ಬರೋಲ್ಲ. ಇರೋ ವಿಷಯ ಹೇಳ್ಬಿಡ್ತೀನಿ.
ಅಂತ ಇಲ್ಲ ಇಲ್ಲ
ಯಾರು ಸಹ ನೋಡಿ ಸರ್, ರೈತರಿಗೆ ಫಸ್ಟ್ ಪ್ರಿಫರೆನ್ಸ್ ರೈತರ ಮಾರುಕಟ್ಟೆ, ನಾಟ್ ದಲ್ಲಾಳಿಗಳ ಮಾರುಕಟ್ಟೆ.
ಹೌದು.
ಕರೆಕ್ಟ್ ಅಲ್ವಾ? ನೀವು ರೈತರಿಗೆ ಬೆಳಗ್ಗೆ ಹೊತ್ತು ಎಲ್ಲಿಡೋದಕ್ಕೆ ಅವಕಾಶ ಇದೆ ನಮಗೆ ಬೆಳಗ್ಗೆ ಬಂದು ತೋರಿಸಿ ಸಾಧ್ಯ.
ಆಯ್ತು ತೋರಿಸಿ.
ನಿಮ್ಮ ಹತ್ರ ನಾವು ಪೂರ್ತಿ ಸರ್ವೆ ಮಾಡಿದೀವಿ, ಪೂರ್ತಿ ಆ ಬೋರ್ಡ್ ಎಲ್ಲ ಬೋರ್ಡ್ ಹಾಕೊಂಡಿದ್ದಾರೆ. ಆ ಬೋರ್ಡ್ಗಳು ಹಾಕೋದಕ್ಕೆ ನಿಮ್ಗೆಲ್ಲ ಅವಕಾಶ ಬರುತ್ತೆ ಇಲ್ಲ?
ಬೋರ್ಡ್ ಈಗ ಬೋರ್ಡ್ ಅಂದ್ರೆ ಬೋರ್ಡ್ ನಾವು ಹಾಕೊಳಕ್ಕೆ ಅಂದ್ರೆ ಹಿಂದಿಂದ ನಾನೇನು ಈಗ ಇವತ್ತು ನಿನ್ನೆ ಹಾಕೊಂಡಿರೋದಲ್ಲ ಬೋರ್ಡ್, ಹಿಂದಿಂದನೂ ಹಾಕೊಂಡು ಈಗ ಅವ್ರು ಏನೋ ಅವ್ರೇನೋ ಇನಿಷಿಯಲ್ HF
ಎಲ್ಲ ಹಾಕೊಂಡಿದ್ದಾರೆ ಸರ್ಕಾರಿ ಏನ್ ಈ ಸೌತೆಕಾಯಿ ಮಾಡ್ತಾರೆ, ಬದನೆಕಾಯಿ ಮಾಡ್ತಾರೆ, ಎಲ್ಲ ಹಾಕೊಂಡಿದ್ದಾರೆ.
ಎಲ್ಲ ರೈತರು ಈಗ ಅವ್ರಿಗೆ ಒಂದು ಗುರ್ತು ಏನು, ಈಗ ಅವ್ರ ಅಂಗಡಿ ತರ್ಬೇಕು ಅಂತ ಅಂದ್ರೆ ಒಂದು ಗುರ್ತು, ನಮ್ ಗುರ್ತಕ್ಕೋಸ್ಕರ ಹಾಕೊಂಡಿದೀವಿ. ನಮ್ದೇ ನಾವು ಕಟ್ಟೆ ಎಲ್ಲ ಇವತ್ತೇ ಬನ್ನಿ ಅಂತ ಖಾಲಿ ಮಾಡ್ತೀವಿ, ಖಾಲಿ ಮಾಡ್ತೀವಿ ಅಂತ. ರೈತರಿಗೆ ತರದೇ ರೈತರ ಮಾಲು ನಾವು ಖರೀದಿ ಮಾಡೋದು ರೈತರ ಮಾಲು. ಅದು ಖಾಲಿ ಆಗೋ ತನಕ ನಮ್ಗೆ ಅವಕಾಶ ಕೊಡಿ, ಇಲ್ಲ ಅಂತ ನಾವು ಹೋಗ್ಬೇಕಾದ್ರೆ ಅಂಗಡಿ ಒಳಗೆ ಹಾಕೊಳ್ತೀವಿ. ನಮ್ ಸ್ಕೇಲು ಟೇಬಲ್ ಎಲ್ಲ ನಮ್ದು, ನಾವೇನ್ ಪರ್ಮನೆಂಟ್ ಆಗಿ ಅದ್ರೊಳಗೆ ನಮ್ದು ಅಂತ ಏನ್ ಇಟ್ಕೊಂಡಿಲ್ಲ ಅಲ್ಲಿ.
ಅಲ್ಲ, ಕೆಲವು ಸಲ ರೈತರಲ್ಲಿ ಮಾರಕ್ ಹೋದಾಗ ಯಾರು ಅಬ್ಜೆಕ್ಷನ್ ಮಾಡ್ತಾರಲ್ಲ ಅಂತ.
ರೈತರು ಅಬ್ಜೆಕ್ಷನ್ ಮಾಡ್ತಾರೆ ಅಂದ್ರೆ ನಮ್ಮ ಈ ಕಟ್ಟೆಗೆ ಹಾಕ್ಬೇಡಿ ಅಂತ ರೈತರಿಗೆ
ರೈತರಲ್ಲ, ಅಲ್ಲಿರೋರು. ಹಾ.
ನೇರ ನೇರ ರೈತರುಗಳೇ ನೇರ ಮಾರಾಟಕ್ಕೆ ಅಬ್ಜೆಕ್ಷನ್
ನೇರವಾಗಿ ಮಾರಾಟ.
ಸರ್ ಇಲ್ಲಿ
ಮಾಡ್ತಾರೆ ಅಂತ ಅಲ್ವೇನ್ರಿ ಶಿವು? ಶಿವು, ನಿಮ್ ಕ್ವಶನ್ ಏನು ಅಂದ್ರೆ ರೈತರುಗಳಿಗೆ ನೇರ ಮಾರಾಟಕ್ಕೆ ಅಬ್ಜೆಕ್ಷನ್ ಮಾಡ್ತಾರೆ ಅಂತ ಕ್ವಶನ್ ನಿಮ್ದು.
ಸರ್ ನಮ್ದಿಷ್ಟೇ, ಆ ಕಟ್ಟೆ ವ್ಯಾಪಾರಸ್ಥರಿಗಿರೋದು ಅಥವಾ ರೈತರಿಗಾಗಿರೋದು ಅಷ್ಟೇ ನಮ್ಮ ಪ್ರಶ್ನೆ.
ರೈತರಿಗೆ ನೇರ ಮಾರುಕಟ್ಟೆಗೆ ನಮ್ಮಲ್ಲಿ ವ್ಯವಸ್ಥೆ ಮಾಡಿಲ್ಲ. ರೈತರು ನೀವು ತಂದು ವ್ಯಾಪಾರಸ್ಥರು ಕೊಡ್ಬೇಕು, ವ್ಯಾಪಾರಸ್ಥರು ಖರೀದಿ ಮಾಡ್ಬೇಕು, ಖರೀದಿ ಮಾಡೋದಂತ ಹೊರಗಡೆ ಕಳಿಸ್ಬೇಕು.
ಯಾವುದು ಈ ಬದನೆಕಾಯಿ, ಟೊಮೊಟೊ, ಸೊಪ್ಪು ಎಲ್ಲನೂ
ನೇರ ಮಾರುಕಟ್ಟೆಗೆ ನಮ್ಮಲ್ಲಿ ನೇರ ಮಾರುಕಟ್ಟೆ ಮಾಡಿಲ್ಲ ರೈತರು ಗ್ರಾಹಕರು.
ರೈತರಿಗೆ ಮತ್ತೆ ಇನ್ನೆಲ್ಲಿದೆ? ಈಗ ನಾವು APMC market ನಮಗೆ ಗೊತ್ತಿರೋದು ರೈತ ಬಂದು
ಅಲ್ಲಲ್ಲ, ನಮ್ಮಲ್ಲಿ ಈಗ ರೈತರು ಏನ್ ಮಾಡ್ತಿದ್ದಾರೆ, ಒಂದು ಚಿಲ್ಲರೆ ತಗೊಂಡ್ ಮಾರ್ತಿದ್ದಾರೆ, ಚಿಲ್ಲರೆ ಮಾರ್ಕೆಟ್ ಮಾಡ್ತಿದ್ದಾರೆ, ಹೋಲ್ಸೇಲ್ ತಂದು ಚೀಲಗಟ್ಟಲೆ ತಂದು ರೈತರು ಮಾರ್ಕೊಂಡು ಹೋಗ್ತಾರೆ. ಚಿಲ್ಲರೆ ಈಗ ಬಂದ ರೈತರೆಲ್ಲ ಏನು ನಮ್ಮಲ್ಲಿ ಬರ್ತಾರೆ, ಡೈಲಿ ಬರ್ತಾರೆ ರೈತರು. ನಾವು ರೈತರು ಯಾವತ್ತೂ ಡೈಲಿ ಬರಲ್ಲ, ಬರೋರು ಏನು ಈಗ ಅವ್ರೇನು ವ್ಯಾಪಾರ ಶುರು ಮಾಡ್ಕೊಂಡಿದ್ದಾರೆ, ವ್ಯಾಪಾರಸ್ಥರು ಬರ್ತಾ ಇಲ್ಲ. ರೈತರು ಬರೋರು ಅಪರೂಪಕ್ಕೆ ಯಾವಾಗ ಈಗ ಅವರೆಕಾಯಿ ಬೆಳೀತಾರಲ್ಲ, ಸೀಸನ್ ಅವರೆಕಾಯಿ ಬೆಳೆ ಏನ್ ದಿನ ಅವರೆಕಾಯಿ ಬೆಳೆ ಯಾವಾಗ್ಲೂ ಒಂದ್ ಸೀಸನ್, ಈಗ ವಾರಕ್ಕೆ 15 ದಿವಸಕ್ಕೊಂದ್ಸಲ ಕೂಲಿ ಬೆಳೀತಾರೆ.
ನೀವು ರೆಕಾರ್ಡ್ ನೋಡಿದಿರಲ್ಲ.
ಅವ್ರು ನಮ್ಮಲ್ಲಿ ಬಂದಿರೋ ಡೈಲಿ ಬರ್ತಾರೆ ವ್ಯಾಪಾರಸ್ಥರು.
ವ್ಯಾಪಾರಸ್ಥರು ಹಂಗಾರೆ ನಮ್ಮ ಸುತ್ತಲೂ ರೈತರು ಒಂದ್ ದಿವ್ಸ ನಾನು ಇವಾಗ ಸೋಮವಾರ ಕುಯ್ತೀನಿ, ಇನ್ನೊಂದ್ ದಿವ್ಸ ಮಂಗಳ ಕುಯ್ತಾರೆ, ಬುಧವಾರ ಕೊಟ್ಟಿಲ್ಲ ನೋಡಿ.
ಅದೇ 15 ದಿವಸಕ್ಕೂ ವಾರಕ್ಕೆ ಒಂದ್ಸಲ ಕುಯ್ದು ಬರುತ್ತೆ ಅವರೆಕಾಯಿ.
ನೀವ್ ಹೇಳ್ತಾ ಇಲ್ಲ ಸರ್, ತಮ್ಮ ಹೆಸರು ಮಧು ಅವರೇ. ನಾನು ನಿಮ್ಗೆ ಕ್ವಶನ್, ಇಲ್ಲಿ ನೀವ್ ಹೇಳ್ತಾ ಇರೋದು ರೈತರು ಬೆಳೆದನ್ನ ಅವಕಾಶ ಕೊಟ್ಟು ವ್ಯಾಪಾರಸ್ಥರಿಗೆ ನೀವು ಈ ಮಾರ್ಕೆಟ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ.
ಹೌದು, ಈಗ ರೈತ, ಹೌದು, ವ್ಯಾಪಾರಸ್ಥರಿಗೆ ಅಂದ್ರೆ ರೈತರು ಬರಬೇಕು ಮಾರ್ಕೆಟ್ಗೆ, ವ್ಯಾಪಾರಸ್ಥರು ಇದ್ರೆ ತಾನೇ ಮಾರ್ಕೆಟ್ ಬರೋದು ರೈತರು.
ಕರೆಕ್ಟ್ ಅಲ್ವಾ ನೀವ್ ಹೇಳ್ತಾ ಇರೋದು? ಒಂದು ನೀವು ಒಂದು ಕೆಲಸ ಮಾಡಿ ಸರ್. ನೋಡಿ, ಫಸ್ಟ್ ನಮಗೆ ಇದು ನಮ್ಮ ಹಾಸನ ಮಾರುಕಟ್ಟೆ ಅನ್ನೋದು ರೈತರಿಗಾಗಿ. ರೈತರು ತಂದು ಒಂದನ್ನ ಮಾರಾಟಕ್ಕೆ ಬಂದಿದ್ದು. ನಾನು ಟೊಮೆಟೊ ಬೆಳಿತೀನಿ, ನಾನೇ ಒಂದು ಕೇಸ್ ಮಾಡಿದ್ದೀನಿ, ಎಫ್ಐಆರ್ ಮಾಡಿದ್ದೀನಿ. ನನಗೆ ಅವಕಾಶ ಇಲ್ಲ, ಟೊಮೆಟೊ ಹಣ್ಣಿನ ಹೆಸರು ಹೋಗಿ ಈಗ ಚೀಲ ಹೆಸರು ಅಂತ ಹೇಳಿ ನಾನು ಎಫ್ಐಆರ್ ಮಾಡಿದ್ದೀನಿ, ಆಯ್ತಾ? ನಮಗೆ ಇಲ್ಲಿ ಬೇಕಾಗಿರೋದು ರೈತರಿಗೆ ಏನು ಹಸಿರು ಬೆಳೆ ಬೆಳಿತೀವಿ, ಆ ತರಕಾರಿ ಮಾರೋದಕ್ಕೆ ನೀವು ಅವಕಾಶವನ್ನ ಹೋಲ್ಸೇಲ್ ಆಗಿ, not for 1 kg ಅರ್ಧ ಕೆಜಿಗೆಲ್ಲ ಇಲ್ಲ, ಹೋಲ್ಸೇಲ್ ಆಗಿ ಒಂದ್ ಚೀಲ 10 ಚೀಲ 20 ಚೀಲ ಅವಕಾಶ ನೇರವಾಗಿ ಮಾರಬೇಕು ಅನ್ನೋದು ಇಲ್ಲಿ ಅವಕಾಶ ಇರೋದು. ನೀವ್ ಹೇಳಿದ ಮಧ್ಯವರ್ತಿಗಳು ಇಲ್ಲಿ ಅವಕಾಶ ನಾವು ಮಾರ್ಕೆಟ್ ವ್ಯಾಪಾರಸ್ಥರಿಗೆ ಕೊಟ್ಟರು ನಮಗೆ
ವ್ಯಾಪಾರಸ್ಥರು ನಾನು ಹೇಳ್ತಾ ಇರೋದೇ ನೀವು ತಪ್ಪು ಅರ್ಥ ಮಾಡಿ.
ತುಂಬಾ ನೀವು
ಈಗ ವ್ಯಾಪಾರಸ್ಥರು ಇಲ್ಲದೇ ಇದ್ರೆ ರೈತರು ಹೆಂಗ್ ಮಾರಾಟ ಮಾಡ್ತಾರೆ? ಯಾವಾಗ್ಲೂ ಗ್ರಾಹಕರು ಬಂದು, ಗ್ರಾಹಕರು ಎಷ್ಟು ಬಂದು ತಗೊಂಡೋಗ್ತಾರೆ?
ಸರ್ ಗ್ರಾಹಕ ಒಪ್ಕೊಂತೀನಿ ಸರ್, ನೀವು ಸರ್
ಹಾಸನದಲ್ಲಿ ಇರೋರು ಮಾತ್ರ ಗ್ರಾಹಕರು ಬರೋದು, ಹೊರಗಡೆ ಕಳ್ಸಕ್ಕೆ ಹೊರಗಡೆಯಿಂದ ಎಲ್ಲಿಂದ ಬಂದು ಗ್ರಾಹಕರು ಹೆಂಗ್ ತಗೊಂಡೋಗೋದು?
ಸರ್ ಒಪ್ಕೊಂತೀನಿ ಸರ್, ಇಲ್ಲಿ ವ್ಯಾಪಾರಸ್ಥರು ಬೇಕು, ನಾವು ಇಲ್ಲ ಅಂತ ಹೇಳಕ್ ಆಗಿಲ್ಲ
ವ್ಯಾಪಾರಸ್ಥರು ಇಲ್ಲನೇ ಮಾರ್ಕೆಟ್ ಎಲ್ಲ. ಈಗ ಅಣ್ಣ ತಮ್ಮದಿರ್ದಂಗೆ ರೈತರು ಇಲ್ಲನೇ APMC ಇಲ್ಲ, APMC ಇಲ್ಲನೇ ವ್ಯಾಪಾರಸ್ಥರು ಇಲ್ಲ, ಎಲ್ಲ ಒಂದ್ ಜಂಟಿ.
ಸರ್, ಒಪ್ಕೊಂತೀನಿ ಸರ್. ನಾನ್ ಕೇಳ್ತಿರೋ ರೈತರು ಬಂದವರಿಗೆ ಇಟ್ಟೋದಕ್ಕೆ ಸ್ವಯಂವಾಗಿ ಮಾರೋದಕ್ಕೆ ಅವಕಾಶ ಎಲ್ಲಿದೆ?
ಅವಕಾಶ ಇದೆ, ಮಾಡಿಸ್ಕೊಡ್ತೀನಿ ಬನ್ನಿ.
ನೀವು ಮಾಡಿಸ್ಕೊಡೋದಿಲ್ಲ. ಈಗಿನ ಕಟ್ಟೆಗಳು ಬೋರ್ಡ್ ಹಾಕೊಂಡಿದ್ರಲ್ಲ, ಅವ್ರಿಗೆ ಹೆಂಗ್ ಪರ್ಮಿಷನ್ ಕೊಟ್ರಿ? ಅದು ನಾನು ಕ್ವಶನ್.
ಪರ್ಮಿಷನ್ ಕೊಟ್ಟಿಲ್ಲ ನಾವು.
ಮತ್ ನೀವ್ ಹೆಂಗ್ ಇಡಕ್ ಬಿಟ್ರಿ ಅವರಿಗೆ ಸರ್?
ಈಗ ರೈತರು ತಾನೆ ಈಗ.
ಬೋರ್ಡ್ ಹಾಕೊಳ್ಳೋದ್ರೆ ನೀವು ಸುಮ್ಮನೆ ಕೂತಿದ್ರೆ ಏನ್ ಮಾಡ್ತಾ ಇದ್ರ? ನೀವು ಕಾರ್ಯದರ್ಶಿಯಾಗಿ ಏನ್ ಕೆಲಸ ಮಾಡ್ತಾ ಇದ್ರ?
ಅಲ್ಲಲ್ಲ ಅಲ್ಲಲ್ಲ, ನಾನ್ ಹೇಳ್ತಾ ಇರೋದು ಈಗ ಅವ್ರಿಗೆ ಒಂದ್ ಗುರುತು, ಈಗ ಅವ್ರೇನೋ ಒಂದು ಟ್ರೇಡ್ ನೇಮ್ ಅಂತಾರಲ್ಲ, ಎಲ್ಲಿ ಇನ್ನೊಂದು ಆತರ ಇಟ್ಕೊಂಡಿದ್ರೆ ಅವ್ರಿಗೆ ನಾವು ಈಗ ರೆಗ್ಯುಲರ್ ಆಗಿ
ಹಾ ಸರ್, ಅವ್ರು ವರ್ಷಗಟ್ಟಲೆ ಇದಾರೆ. ನಾವು ಇದಕ್ಕೆ
ರೈತರು ತರ್ತಾರೆ.
ಸರ್, ಇದು ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಯ್ತು. ನೀವು ಅಲ್ಲಿ ವ್ಯಾಪಾರಸ್ಥರಿದ್ದಾರೆ, ಅವ್ರಿಗೆ ಅವಕಾಶ ನಾವು ಮಾಡ್ಕೊಟ್ಬಿಟ್ಟಿದೀವಿ, ಅವ್ರನ್ನ ಟ್ರೇಡಿಂಗ್ ಮಾಡ್ಕೊಂಡು ಅಲ್ಲಿ ಕೂತವ್ರೆ, ನಾವ್ ಏನ್ ಮಾಡೋದು ಸರ್ ಅಂತ ಹೇಳ್ತಾ ಇದ್ವಿ. ಕೈಲಾಗುತ್ತೆ ಹೇಳ್ತಾ ಇದ್ರು. ನಿಮಗೆ ಕಮಿಷನ್ ಕೊಡ್ತಾರೋ ಇಲ್ಲ ಲಂಚ ಕೊಡ್ತಾರೋ ನನಗೆ ಗೊತ್ತಿಲ್ಲ, ಇಲ್ಲ ಬಾಡಿಗೆ ನೀವಾರ ಬಾಡಿಗೆ ಮಾಡಿದ್ರೆ ನಮಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಹೇಳ್ತಾ ಇರೋದು, ನೀವು ನೇರವಾಗಿ ಹೇಳ್ತಾ ಇಲ್ಲ, ಇಲ್ಲಿ ಸಾರ್ವಜನಿಕರಿಗೆ ನೇರವಾಗಿ ರೈತರು ಮಾರೋದಕ್ಕೆ ಅವಕಾಶ ಇಲ್ಲ ಅನ್ನೋದನ್ನ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ. ಒಂದು ಎರಡನೇ ಪಾಯಿಂಟ್ ಬಿಟ್ಟು ಇಲ್ಲಿ ರೈತರು ನೂರಾರು ಜನ ಬರ್ತಾರೆ, ಟಾಯ್ಲೆಟ್ ನೋಡಿಲ್ಲ, ಹೇಗಿದೆ ನೋಡಿಲ್ಲ,
ಅದು ಚೇಂಜ್ ಮಾಡಿದೀವಿ ಇವಾಗ ಹೊಸ ಮಾರ್ಕೆಟ್ಗೆ ಎರಡು ಬಾತ್ರೂಮ್ ಹೊಸವಿದಾವೆ, ನೀವು ನೋಡಿಲ್ಲ ಅನ್ಸುತ್ತೆ.
ಎಲ್ಲಿದೆ ಹೊಸ ಮಾಡಿ. ಒಂದು ಎರಡನೇದು, ಎರಡು ಕಡೆ ನೀರಿನ ಕುಡಿಯೋ ವ್ಯವಸ್ಥೆ ಇದೆ, ನಾವೆಲ್ಲ ರೆಡಿ ಮಾಡಿದ್ವಿ. ಪ್ರತಿಯೊಂದು ಪಕ್ಕದಲ್ಲಿ ಕೈ ತೊಳೆಯಕ್ಕೂ ಆಗಲ್ಲ, ಲೆಟ್ರಿನ್ ತೊಳೆಯಕ್ಕಾಗಲ್ಲ, ಆ ತರ ನೀರು. ನಾವು ಮನುಷ್ಯ ತಾನೆ, ಅವರು ಮನುಷ್ಯ ತಾನೆ.
ಇಲ್ಲ ಇಲ್ಲ
ಅಲ್ಲಿ ಒಂದು ನಿಂಬೆಹಣ್ಣು ತರಕಾರಿ ಎಲ್ಲ ಮಾತ್ರ ಅಲ್ಲೊಂದಿದೆ.
ಅದು ಸರಿ ಬಿಡಿ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಫಿಲ್ಟರ್ ನೀರು.
ಇಲ್ಲೊಂದಿದೆ, ಇಲ್ಲೊಂದಿದೆ ಸರ್.
ನೀರ್ ಬರ್ತಾ ಇದೆಯಲ್ಲ,
ಫಿಲ್ಟರ್ ಅಲ್ಲ,
ಹೇಳಿ,
ನೀರ್ ಬರ್ತಾ ಇದೆಯಲ್ಲ ಮತ್ತೆ ಇದ್ರಲ್ಲಿ
ಇದ್ರಲ್ಲಿ ನೀರು ಬರ್ತಿಲ್ವಾ?
ಆ ಪಕ್ಕದಲ್ಲಿ ನೀರಿದೆ, ಪಕ್ಕದಲ್ಲಿ ಕುಡಿಯಲಿಕ್ಕೆ
ಅದ್ರಲ್ಲಿ ನೀರ್ ನೀರು ಬರ್ತಾ ಇದೆಯಲ್ಲ ಸರ್ ಅಲ್ಲಿಗೆ.
ಅಲ್ಲ, ಅದು ಸರಿ ಇದೆ.
APMC market.
ಅಷ್ಟು ಬಳಕೆ ಐತಲ್ಲ, ಇದು ಚೆನ್ನಾಗಿದೆ, ಎಲ್ಲ ಬಳಸ್ತಾವ್ರೆ.
ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು
ನವೀನ್, ನವೀನ್,
ಏ, ಅದನ್ನೇ ಶಿಫ್ಟ್ ಮಾಡ್ತೀವಿ ಅಲ್ಲಿಗೆ.
ಮತ್ತೆ ಅಲ್ಲಿ?
ನವೀನ್, ನವೀನ್,
ಅದು ಹೋಗ್ಲಿ, ಇಲ್ಲಿ
ಅದನ್ನೇ ಶಿಫ್ಟ್ ಮಾಡ್ತೀವಿ.
ನವೀನ್.
ಆಲೂಗಡ್ಡೆ ಮಾರ್ಕೆಟ್ ಎಂಟ್ರೆನ್ಸ್ ಇದೆಯಲ್ಲ,
ಹಾ.
ಕಟ್ಟೆ ಹತ್ರ ಐತಲ್ಲ, ಅದು ಸರಿ ಇದೆ.
ಅದು ಹಂಗೆ ಇದೆ. ಎಷ್ಟು ಕೊಳಚೆ ಇದೆ ಗೊತ್ತಾ ಅದು?
ಸರ್, ಮತ್ತೆ ಏನ್ ಮಾಡ್ತೀರಾ? ಬೋರ್ಡ್ ಹಾಕಿದ್ರ ಬಿಡಿ.
ಅದನ್ನ ಕ್ಲೋಸ್ ಮಾಡ್ತೀವಿ.
ಇದನ್ನ ಸರಿ ಮಾಡಿಸಿದ್ರೆ ಅದನ್ನ ಇದು ಎಲ್ಲ ಹಿಂಗೆ ಸ್ಪಾಂಟೇನಿಯಸ್ ಆಗಿ ಕೆಲಸ ಆಗಲ್ಲ ಸರ್.
ಸರಿ ಮಾಡ್ಸೋದ್ರೆ ಇದು ಸರ್, ನಿಜ ನಿಜವಾಗ ಇದ್ರಲ್ಲೂ ಸರ್ ಬನ್ನಿ ಹೇಳ್ತಾ ಹೋಗೋಣ. ಸರ್, ಬೇಜಾರ ಮಾಡ್ಕೋಬೇಡಿ ಮಧುರೆ.
ಅದಕ್ಕೆ ಈಗ ನೋಡಿ, ಅಲ್ಲಲ್ಲ, ಈಗ ಎಲ್ಲ ಸ್ಪಾಂಟೇನಿಯಸ್ ಆಗಲ್ಲ ಸರ್. ಅದು ಈಗ ಮಾರ್ಕೆಟ್ ಅಲ್ಲಿ ಶಿಫ್ಟ್ ಮಾಡಿದ್ವಿ. ಅದನ್ನ ಈಗ ಕೊಟೇಶನ್ ಅದು ಅಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿಸ್ಬೇಕು. ಅದು ಕೊಟೇಶನ್ ರೆಡಿ ಮಾಡ್ತಾರೆ. ಮೆಂಬ್ರೇನ್ ಹೋಗಿದೆ, ಮೆಂಬ್ರೇನ್ ರೆಡಿ ಮಾಡ್ತಾರೆ, ಒಬ್ಬರು ಕರೆಸಿ ರೆಡಿ ಮಾಡಿ ಮಾಡ್ತಾರೆ.
ಎಷ್ಟು ದಿವಸ ಗೊತ್ತಾ ನಾವು ಕೇಳ್ತಾ ಇದೀವಿ, ಎಷ್ಟು ದಿವಸ ನಾವು ಇದು ಮಾಡ್ತೀವಿ ಗೊತ್ತಾ?
ಇದು ನೀವು ಇವತ್ತೇ ಶಿವ ಅವ್ರನ್ನ ನಾನು ಅಲ್ಲಲ್ಲ, ಶಿವ ಅವ್ರನ್ನ
ನಾವು 1.5 ವರ್ಷದಿಂದ ನಿಮಗೆ ಲೆಟರ್ ಕಳಿಸಿದೆ, ಎಲ್ಲ ಸ್ವಚ್ಛತೆಯಿಂದ ತುಂಬಾ ಚೆನ್ನಾಗಿದೆ ಅಂತ ಬರೆದು ಆ ಲೆಟರ್ ಕೊಟ್ಟು, ಆ ಲೆಟರ್ ನಿಮ್ಗೆ
ಅಲ್ಲಲ್ಲ,
ಬೇರೆ ಸರ್.
ಕೊಟ್ಟಿದ್ದೀವಿ.
ಶಿವ ಅವ್ರನ್ನ ನಾನು ಇವತ್ತು ಮೀಟ್.